ಸಿಟಿಟಿವಿ ಕಾರ್ಯಾಲಯದಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮ. ನಾಡಿನ ಎಲ್ಲೆಡೆ ಬೆಳಕಿನ ಹಬ್ಬ ದೀಪಾವಳಿಯನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದು, ಅಂತೆಯೇ ನಗರದ ಸಿಟಿಟಿವಿ ಕಾರ್ಯಾಲಯದಲ್ಲಿ ಸಹ ಇಂದು ದೀಪಾವಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಸಿಟಿಟಿವಿ ಸಿಇಒ, ತಾಂತ್ರಿಕ ವರ್ಗ ಮತ್ತು ಸಿಬ್ಬಂದಿ ವರ್ಗದವರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಮರೆಯದೆ ಮನೆಗೆ ಬಾರಮ್ಮ, ಸುಸ್ವಾಗತ ನಿನಗೆ, ಮೊರೆಯನು ಕೇಳೇ ನಮ್ಮಮ್ಮ. ಚಂದಿರನ ನಿಂದಿಸುವಂಥ ಮುದ್ದಾದ ಮೊಗದ ತಾಯೇ, ದಿನಕರನ ನಾಚಿಸುವಂಥ ಪ್ರಭೆಯನ್ನು ಪಡೆದ ಮಾಯೆ, ಮಂದಾರ ಮಾಲೆ ಧರಿಸಿ.
ಶರಣು ಬೆನಕನೆ ಕನಕ ರೂಪಾಮಿನಿ ಸಂಗದೂರನೆ, ಶರಣು ಬೆನಕನೆ ಕನಕ ರೂಪನೆ ಕಾಮಿನಿ ಜನರಿಗೆ ಮಿತ್ರನೇ, ಶರಣು ಬೆನಕನೆ ಕನಕ ರೂಪನೆ ಕಾಮದಂತನೆ ಶೋಕ ಖ್ಯಾತನೆ ಏಕವಾಕ್ಯ ಪ್ರವೀಣನೆ ವಿನಾಯಕ, ಶರಣು ಬೆನಕನೆ ಕನಕ ರೂಪನೆ ಕಾಮಿನಿ ಸಂಗದೂರನೆ ಇವ ಗುಣಸಾರನೆ ಕಂಬು ಕಂದಕ ಇಂದು ಮೌಜಿತ ಕಾಮಿನಿ ಸಂಗದೂರನೆ ಚತುರ ಬಾಹು ಚರಣ ತೊಡಲನೆ ಚತುರ ಆಯುಧ ಧಾರಣೆ ಮತಿಯು ಮಂದಹಾರನೆ ಶರಣು ಬೆನಕನೆ ಕನಕ ರೂಪನೆ ಕಾಮಿನಿ ಸಂಗದೂರನೆ ವಕ್ರತುಂಡ ಮಹಾಕಾಯನೆ ಅಗ್ರ ಕನಕ ರೂಪನೆ ಕಾಮಿನಿ ಸಂಗದೂರನೆ ಕಾಮಿನಿ ಸಂಗದೂರನೆ ಕಾಮಿನಿ ಸಂಗದೂರನೆ. ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕು ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮನಕಾಮನೆಯ ಸಿದ್ಧಿಯ ತೋರೆ, ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕ ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಕಿದೆ ಪಂಕಜ ರೋಚನೆ, ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳೆ, ಅತ್ತಿತ್ತಗಲದೆ ಭಕ್ತರ ಮನೆ ಸತ್ಯವತೋ ಹಾರೈಸು ಸರ್ವದಾ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಮಹಾದೇವ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಹರಃ ಓಂ. ಸರ್ವೇ ಜನೋ ಸುಖಿನೋ ದೇವ.
ನಗೆಯ ಸೂಸಿ ಕುಳಿತ ಮಾತೆಯೇ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸುಸ್ವಾಗತ ನಿನಗೆ, ಮರೆಯದೆ ಮನೆಗೆ ಬಾರಮ್ಮ. ಜನಕನ ಸುತಿಯೇ, ರಾಮನ ಪ್ರೀತಿಯ ಸತಿಯೇ, ಯಜ್ಞದಿ ಜನಿಸಿ ಬಂದ ಶ್ರೀ ಪದ್ಮಾವತಿಯೇ, ವಿಠಲನ ರಾಣಿ ರುಕ್ಮಿಣಿಯ ಬಾರಮ್ಮ, ಅಷ್ಟಬಗೆಯಲ್ಲಿ ದರ್ಶನವ ನೀಡಮ್ಮ. ಕೇಳಮ್ಮ ಈ ಪ್ರಾರ್ಥನೆ, ನಿನಗಿದುವೆ ಆರಾಧನೆ.
ಮೃಗಕರ ದೇವಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಕಂದರ ನಿಗಮ ಗೋಚರ ಚಂದ್ರಾಭರಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ವಾರಿಜೋದ್ಭವ ಶಿರವ ಹರಿದನು ಘೋರಹರ ಮಹಾದೇವಗೆ, ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ನಯ್ಯಗೆ. ಗಿರೆ ಕಾರುಣ್ಯ ಮೃಗಕರ ದೇವಗೆ, ಶರಣು ಜನಕ್ಕೆ ವರವನಿತ್ತನು ಪರಮದ ಶ್ರೀ ಸಿದ್ದರಾಮಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಶ್ರೀಹರಿಯ ಜೊತೆಗೆ ಬಂದು ಪೂಜೆ ಪಡೆದು ವರವ ಕರುಣಿಸು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸುಸ್ವಾಗತ ನಿನಗೆ, ಮರೆಯದೆ ಮನೆಗೆ ಬಾರಮ್ಮ.
ಯಾವತ್ತು ಸನ್ರೈಸ್ ಅಸೋಸಿಯೇಷನ್ನ ಅಧ್ಯಕ್ಷ, ಎಲ್ಲ ಪದಾಧಿಕಾರಿಗಳೇ, ಸರ್ವ ಸದಸ್ಯರೇ, ಇವತ್ತು ದೀಪಾವಳಿ ಪಾಡ್ಯದ ಈ ಶುಭ ದಿನ ನಾಡಿನ ಎಲ್ಲ ಜನತೆಗೆ ಇವತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಆ ದೀಪಜ್ಯೋತಿ ಜಗತ್ತಿಗೆ ಬೆಳಕನ್ನು ನೀಡಲಿ, ಆ ಮೂಲಕ ಮನೆ ಮನೆಗಳಲ್ಲಿಯೂ ಸಹ ಒಂದು ನಂದಾದೀಪ ಬೆಳಗಲಿ. ಆ ಮೂಲಕ ದೀಪಾವಳಿ ಹಬ್ಬ ಎಲ್ರಿಗೂ ಸುಖ, ಶಾಂತಿ, ಸಂತೋಷವನ್ನ, ಸಮೃದ್ಧಿಯನ್ನ ತರಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ.